ಏ ನಿನ್ ಕಳೆ ಜಯ್ಯಿ, ಜಯ್ಯಿ ನಿನ್ ಕಳೆ ನಿನ್ ಕಳೆ. ಅಗಳಿ ಬಂದೇ ಬಿಟ್ಲೆ ನಮ್ಮ. ಅಯ್ಯೋ ರಪ್ಪನ ಹೋಗನ್ ಮನೆ ಕಡಿಕೆ. ಜೇಕಯ್ಯ ಬಾರೆ, ಎಲ್ಗೋಯಿಂದೆ ಯಾಕೆ ಹಂಗ್ ಬಡ ಬಡ ಹೋಗ್ತೀಯ? ಏ ಲೋಸ್ಮಕ್ಕ ತಡಿ ಒಂದ್ ಕ್ಷಣ, ನಾನು ಬರಂಗಿಲ್ಲ, ಮಂತಕ್ ಹೋಗ್ಬತ್ತೀನಿ ತಡಿ. ಏಯ್ ನಿನ್ ಕಳೆ, ಏ ಜಯ್ಯಿ, ಏ ನಿನ್ ಕಳೆ. ರಂಗಕಯ್ಯ ಈ ಯಾಕೆ ಈ ಯಾಕೆಲೆ ರಂಗಕಯ್ಯ ಜಯಕೈನ ಹಂಗೆ ಹೇಳ್ಕೊಂಬತ್ತೀಯ ರಪ್ಪ ರಪ್ಪನ? ರಂಗಕಯ್ಯ ಕರ್ದೆ ಯಾಕೆ? ಏಯ್ ಲೌಡಿ ಮುಂಡೆ, ಅವಾಗಿಂದ ನಾನು ಕರಿತಾ ಇದ್ದೀನಿ. ಹ್ಮ್ ಏ ಜಯಮ್ಮ ಏ ಜಯಮ್ಮ ಅಂತ ಉಳಿಕೊಂತ ಇದ್ದೀನಿ. ಲೌಡಿ ಮುಂಡೆ ಕೇಳಿರುನು ಹಂಗೆ ಬತ್ತಿಯಲ್ಲೇ? ಹಾ ಕೇಳಿರುನು ಹಂಗೆ ಬತ್ತೀಯ? ನಾನು ಅವಾಗಿಂದ ಅಲ್ಲಿ ಉಳುಕ್ತಾ ಇದ್ದೀನಿ, ಆ ಸಿಂದಗಸಿ ಈ ಸಿಂದಗಸಿ ಅದೇ ಬತ್ತಿಯಲ್ಲೇ ಲೌಡಿ. ಹಾ ಕೇಳಲ್ವೇನೆ ಕರಿತಿರೋದು? ರಂಗಕಯ್ಯ ನನಗೆ ನಿಜವಾಗ್ಲೂ ಕೇಳಲಿಲ್ಲ ಕಣ, ಯಾಕೆ? ಅಲ್ಲ ಕಣೆ, ನೀನೇನಂತ ಬಗಳಿದ್ದೆ, ಏನಂತ ಬಗಳಿದ್ದೆ ಲೌಡಿ? ಆ ಬೈನ ಬಂದ್ಬಿಡ್ತಾರೆ, ಕೊಟ್ಟು ಬಿಡ್ತಾರೆ, ಏ ಬೈನ ಬಂದ್ಬಿಡ್ತಾರೆ ಅಂತ ಬೊಗಳಾಡ್ತಿದ್ದೆ. ಆಗಲೇ ಬರ್ಲೇ ಇಲ್ಲ. ಹಾ ಬರ್ಲೇ ಇಲ್ವಲ್ಲಿ ಬೈನಾಗ? ಕೇಳಿರೆ ನೆನದಿನ ಬೈನಾಗ ಏ ಕೊಡ್ತಾಳೆ ಹೇಳು ಅಂತಂದೆ. ಏ ಹೇಳಿದ್ದಮ್ಮ, ಅವಳಿಗೆ ಕೊಡು ತಾಣಮ್ಮ ಅಂತ ಬಿಸಾಕೆ ತಾಯಿ ಮುಂಚೆಗೆ ಐದು ಸಾವಿರ ರೂಪಾಯಿ ಎಲ್ಲ ಏನು ಮುಂದಾಗ ಬಿಸಾಕು ಹೇಳ್ತೀನಿ. ಆ ರಂಗ ಮುಂದ ಏನ್ ಹಂಗೆ ಇರ ಅಂತಾರ ಒಂದು ಆಡ್ತಾರೆ ಆಡ್ತಾರೆ, ಏನ್ ಬೇಡ ಬಿಸಾಕು ತಗೊಂಡೋಗಿ ಮಕ್ಕೆ ಅಂತ ಹೇಳಿ ಹೇಳಿದ್ದೆ. ಹ್ಞೂ ಬರ್ಲಿಲ್ವೇ ಅವಳಿನ್ನ ತಿಪ್ಪಕ್ಕ? ಏಯ್ ಆಳೆನಿ ಬಿಸಾಕು ಅಂತ ಮಾತಾಡ್ತೀಯ, ಎಂತ ದೌಲ ತಿಂದ್ಲೋಡಿನೇ ನೀನು ಜಯ್ಯಿ? ಹಾ ಎಂತ ದೌಲ ತಿಂದ್ಲೋಡಿ? ಏನೇ ಒಟ್ಟು ಬಿಟ್ಟಾಳೆ, ನಾನ್ ನಾನ್ ಕೊಡ್ತೀನಿ, ಏ ಅವಳು ಕೊಡ್ಲಿಲ್ಲ ಅಂದ್ರೆ ನಾನ್ ಕೊಡ್ತೀನಿ ಅಂತ ಹೇಳಿದ್ದೆ, ಬೊಗ್ಲಾಡಿದ್ದೆ. ಹಾ ಇವಾಗ ನೋಡು ಅವಳು ಕೊಡ್ಲಿಲ್ಲ, ಅವಳ ಮೇಲೆ ಇವಳು, ಇವಳ ಮೇಲೆ ಅವಳು. ಹಾ ಏನ್ ಜಕೈನ ಕೊಡುತ್ತಂತೆ ಅಂತ ಅವಳು ಹೇಳ್ಕೊಳ್ಸಿ ಅವಳೆ. ನಾನು ನಾನ್ ನಿಂತಾಗೆ ನಿಸ್ಕೊಂಡಿರ್ಲಿಲ್ಲ ಕಣ ರಂಗಕ್ಕಯ್ಯ, ನಾನು ಅವ ಅಕ್ಕಂತಾಗ ಇಸ್ಕೊಂಡಿದ್ದೆ, ಅವ ಅಕ್ಕನ ಕಡೆ ಕೊಡ್ತೀನಿ ಅಂತ ಆನಂದ್ಲೌಡಿ. ಹಾ ಇವಳು ನೋಡಿದ್ರೆ ಇವಳು ಹಿಂಗ್ ಬೊಗ್ಲಾಡ್ತಾಳೆ. ಯಾಕ ರಂಗಮ್ಮ ಸರಿಯಾಗಿ ಹಿಡ್ಕೊಂಡವಳೆ. ಹ್ಮ್ ಈ ಜಯ್ಯನ್ನ ಏ ನಾನೇನು ಮಾಡೋಣ, ಅವಳು ಕೊಡ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಕೊಡಿಸಿದ್ದೆ. ಹ್ಞೂ ಇವಾಗ ನೀನು ಅವಳನ್ನ ಕೇಳ್ಕೇಳಮ್ಮ, ನನ್ನೇನು ಕೇಳೋ ಅಂಥದ್ದೇನಿಲ್ಲ. ನಾನೇನೋ ಬಿಡು ಬಾಡಿಗೆ ಅಂತ ಹೇಳಿ ಕೊಡಿಸಿದ್ದೆ. ನೀನು ನಾನು ಕೇಳಿರಿ ಇವಾಗ ನಾ ಇದೊಳ್ಳೆ ಚೆನ್ನಾಗಾಯ್ತಮ್ಮ, ಏನೋ ಹೇಳ್ಬೋದು ಕೊಡ್ರಿ ಕಷ್ಟ ಐದಾರಿ ಅಂತ ಹೇಳಿ ಹೇಳಿ ಕೊಡಿಸಿದ್ದೆ. ಹ್ಞೂ ಕೊಡಲಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗುತ್ತೆ? ನೋಡೆ ನೋಡೆ ಲಸ್ಮಕ್ಕ ಹೆಂಗ್ ಮಾತಾಡ್ತಾಳೆ ನೋಡೆ ಜಯಮ್ಮ. ಆ ಕೊಡ್ಸತಕನ ಏ ನಾನ್ ಕೊಡ್ತೀನಿ, ಅವ್ರು ಕೊಡ್ಲಿಲ್ಲ ಅಂದ್ರೆ ನಾನ್ ಕೊಡ್ತೀನಿ, ಕೊಡು ರಂಗಕಯ್ಯ. ಹ್ಞೂ ನಾನ್ ಜಾಮೀಲ್ ಹಾಕ್ತೀನಿ, ನಾನ್ ಜವಾಬ್ದಾರಿ, ನನ್ ಕೇಳು, ಅವಳು ಕೊಡ್ಲಿಲ್ಲ ಅಂತ ಹೇಳಿದ್ಲೋಡಿ ನೋಡಿ ಈಗಾಗಲೇ ಹೆಂಗೆ ಮಾತಾಡ್ತಾಳೆ. ಏ ಜಯಕಯ್ಯ ನೀನು ಜಾಮೀಲ್ ಹಾಕಿ ಕೊಡ್ಸಿದ್ಯಾ ಅಂದ್ಮೇಲೆ ನಿನ್ನೆ ಕೇಳೋದು. ಏ ಲಸ್ಮಕ್ಕ ನಾನು ಏನ ಬಿಡು ಕಷ್ಟಾಗೈದಾಳೆ ಅಂತ ಹೇಳ್ದೆ ಅಷ್ಟೇನೆ, ನಾನು ಇಸ್ಕೊಂಡಿದ್ನಿ, ಅವಳಿಗೆ ಕೊಡ್ಸಿರೋದು ಅಷ್ಟೇನೆ. ಅವಳು ಕೊಡ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ? ಏನೋ ಹೇಳ್ಬೋದು, ಕೊಡ್ರೆ ತಯಾರ ಕೊಡ್ತಾರೆ ಅಂತ ಹೇಳಿ. ಅವಳಿಂಗ್ ಕಾಲು ಎಳಿ ಕಾಲೆತ್ತಾಳೆ ಅಂತ ಯಾರಿಗೆ ಗೊತ್ತಿತ್ತಮ್ಮ? ಹಾಂ ಹಿಂಗೆ ಕೈ ಕೊಡ್ತಾಳೆ ಅಂತ ಯಾರಿಗೆ ಗೊತ್ತಿತ್ತು? ನಾವೇನೋ ಹೇಳಿದ್ವಮ್ಮ.
ನೋಡೆ ನೋಡೆ, ಈಗಿನ ಲೌಡ್ಯಾರು ಇಸ್ಕೋಬೇಕಾರ ಅಯ್ಯೋ ಅಪ್ಪ ಅಂತಾರೆ. ಹ್ಮ್ ಆಮೇಲೆ ನೋಡಿ ಹೆಂಗ್ ಮಾತಾಡ್ತಾರೆ. ಅಲ್ಲ ನಿನ್ನೆ ಕೇಳೋದವ್ರು. ಹ್ಮ್ ನೀನ್ ಯಾಕೆ ಕೊಡ್ಸಕ್ ಹೋಗಿದ್ದೆ? ಏ ನನಗೆ ಗೊತ್ತಿಲ್ಲ ತಾಯಿ ರಂಗಕ್ಕಯ್ಯ, ಅವಳನ್ನೇ ಕೇಳ್ಕೆ ನೀನು, ನನಗೆ ಗೊತ್ತೇ ಇಲ್ಲ, ನಾನು ಕೇಳಕ್ಕೆ ಹೋಗ್ಬೇಡ, ನಮ್ಮ ಹುಡುಗ ಬೈತಾನೆ ನನ್ನ ಮಗ. ಹ್ಞೂ ಯಮ್ಮ ನಿನಗೆ ಗೊತ್ತಾಗಲ್ವಿ, ಸುಮ್ಮನೆ ಇರೋಕ್ಕಾಗಲ್ವಿ ಅಂತ ನಮ್ಮ ಹುಡುಗ ಬೈತೇನೆ. ಹ್ಞೂ ನನ್ನ ಕೇಳ್ಬೇಡದ ತಾಯಿ. ಏನೆಲ್ಲ ಅವಳಿ ಮುಂಡೆ ಅವತ್ತೇನಂತ ಬೊಗ್ಲಾಡಿದ್ದಿ? ಆ ಏನಂತ ಬೊಗ್ಲಾಡಿದ್ದಿ? ಇವಾಗ ನೋಡಿ ಹಂಗಾಲೇನೆ ತಿರ್ವಾಡಿತೀಯ ನೀನು? ಹಾ ತಿರ್ವಾಡಿತೀಯಲ್ಲೇ ಸರಿಯಾಗಿ ಹಿಡ್ಕೊಂಡು ನಾನು ತೀಡ್ತೀನಿ, ಯಾಕ ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಗ್ತೀನಿ ಅವಳು ತಿಪ್ಪಿತಕ್ಕೆ. ಹಾ ಓ ನನ್ ನಿನ್ ನನ್ನ ನಾನು ಅವಳನ್ನ ಕೇಳಕ್ ಹೋಗಲ್ಲ, ನಾನು ನೀ ನೀನೇ ಕೊಡ್ಬೇಕು ನೀನು. ಆಗಳೆ ಆಗಳೆ ರಂಗ ಕೈ ಹಿಡ್ಕೊಂಡು ಒಯ್ತಾಳೆ. ಏ ಬಿಡು ರಂಗಮ್ಮ, ಹಂಗ ಒಯ್ಬೇಡ, ಎಳ್ಕೊಂಡು ಹೋಗ್ತೀನಿ ನೋಡ್. ನಿಂಗಜ್ಜಿ ಇವತ್ತೆಂತ ದೌಲತ್ತಿನ ಮಾತಾಡ್ತಾಳೆ, ಏನ್ ಹಂಗೆ ಕೋಟ್ ಕೈದಾಳೆ ಅಮ್ಮಂಗ್ ಮಾತಾಡಾಳು. ಹ್ಞೂ ಏನ ಹಂಗೆ ನಾನು ಯಾರನ್ನ ಕೇಳಿ ನಾನು ಇಲ್ಲ ಅಂಬಲ್ಲ, ನಾನು ಇದ್ದಿದ್ರೆ ಕೊಡ್ತಿದ್ದೆ ಅಂತ ಹೇಳಿ ಅವತ್ತು ಬಂಗಾಳಿ ಆಡ್ಕೊಂಡು ಈಸ್ಕೊಟ್ಟಿದ್ಲೌಡಿ. ಇವತ್ತು ನೋಡಿ ಹೆಂಗ್ ಮಾತಾಡ್ತಾಳೆ. ಮಕ್ಳು ಬೈತಾರೆ ಎಂಬುದು ನಿಟ್ಟಿಲ್ವಿ, ಮಗ್ ಬೈತಾನೆ ಎಂಬುದು, ನನ್ನ ಮಗ್ ಬೈತಾನೆ ಅಂತಾಳೆ ಈಗ. ಹಾ ಯಾಕೆ ಇಸ್ಕೊಟ್ಟಿದ್ಲು? ಇವಾಗ ನೋಡು, ಅವಳು ಕೊಡ್ಲಿಲ್ಲ ಅಂದ್ರೆ ನಾನೇನ್ ಮಾಡೋಣ ಅಂತಾಳೆ. ಅವಳು ಕೇಳ್ಬೇಕಮ್ಮ ನೀನ್, ನಾನು ಕೇಳಿರೆ ನಾನು ಹಿಡ್ಕೊಂಡು ಹೋಯಕ್ ಬಂದಿದ್ಯಲ್ಲ ರಂಗಕಯ್ಯ. ಬಾರೆ ಹೋಗೋಣ ಅವಳ ತಕ್ಕೆ, ಬಾರೆ ಹೋಗೋಣ, ದುಡ್ಡು ಹಿಡ್ಕೊಂಡು ಎಳ್ಕೊಂಡು ಹೋಗ್ತೀನಿ. ಹ್ಞೂ ಬಾರೆ ಹೋಗೋಣ ಬಾ. ಅವತ್ತು ಯಾವಳು ಹೇಳಿದ್ಲು ಅವಳು ಕೊಡ್ಲಿಲ್ಲ ಅಂದ್ರೆ ನಾನು ಕೊಡ್ತೀನಿ ಅಂತ ಯಾವಳು ಹೇಳಿದ್ಲು, ಬಾರೆ ಹೋಗೋಣ. ಅಯ್ಯೋ ನನ್ನ ಸೌತಿಗೆ ಆಗಬೇಕು, ಸರಿಯಾಗಿ ಆಗಬೇಕು. ಹ್ಞೂ ನನ್ ಕುಟ್ ಬತ್ತಾಳೆ ರಂಗಮ್ಮನ್ ಕೊಟ್ಟೋಗಿ ಜೈ, ರಂಗಮ್ಮನ್ ಕೊಟ್ಟೋಗು, ದಿಮ್ಮನರ್ ಕೊಟ್ಟು ಹೋಗಲ್ಲ, ಸಣ್ಣಿಂಗಮ್ಮ ಮೆತ್ತನ್ನಾಳು ಅಂತ ಸಣ್ಣಿಂಗಮ್ಮನ್ ಕೊಟ್ಟು ಬರೋಳು. ಹ್ಞೂ ಸರಿಯಾಗಿ ಅಣಿತಾ ಇದ್ದಾಳೆ ಇವಾಗ, ಎಳ್ಕೊಂಡು ಹೋದ್ಲು ಜುಟ್ಟು ಇಟ್ಕೊಂಡು ಕೂದಲು ಇಟ್ಕೊಂಡು ದರ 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 ಎಳ್ಕೊಂಡು ಹೋಗ್ಯಾಳಿ ಇವಾಗ ರಂಗಮ್ಮ. ಹ್ಞೂ ನಮ್ಮ ಲೋಡಿ ಮುಂಡೆ ಏನು ಬೇಕು, ಹೋಗುತ್ನಿಲ್ಲ ಏನಿಲ್ಲ, ಬದುಕಿಲ್ಲ ಬಾಳಿಲ್ಲ. ಹ್ಞೂ ಕಂಡರಿಗೆ ಜಮಿಲ್ಲ ದುಡ್ಡು ಕೊಡ್ಸೋಂಥದ್ದೇನು ಇಲ್ಲ ಹುಡುಗಿ. ಹ್ಞೂ ಬದುಕಿಲ್ಲದ ಹುಡುಗಿ. ನಾನು ನೋಡಮ್ಮ ಏನು ಬೇಕು? ಹಾಂ ಸುಮ್ಮನೆ ಉಂಟ್ಕೊಂಡು ಸುಮ್ಮನೆ ಇರ್ದಲ್ದಲೇನೆ ಅವಳು ತಿಪ್ಪಕ್ಕೋಗಿ ರಂಗಮ್ಮಂತಾಗ ಐದು ಸಾವಿರ ದುಡ್ಡು ಕೊಡಿಸಿ ಅವಳ ತಗಿ ಗಣೇಶಮ್ಮ ಅಂತದ್ದೇನಮ್ಮ. ಈಗ ನೋಡ ಅವಳು ರಂಗಮ್ಮ ಸುಮ್ಮನೆ ಬಿಡಲ್ಲ. ಹ್ಞೂ ಇವಳು ಮೆತ್ತನಾಳಾಗಿದ್ರು ಜೋರು ಮಾಡಾಳು ರಂಗ್ ಜೈ. ಹ್ಞೂ ಸರಿಯಾಗಿ ಅಣೋದ್ಲು ಕಣಿ. ಏ ಸುಮ್ಮನಿರು ಆಗಬೇಕು, ನೀವು ಬಿಡ್ರಿ ಅನ್ಬಾರ್ದು, ಇನ್ನ ಎಳೆ ಎಳ್ಕೊಂಡು ಹೋಗ್ಬೇಕಾಯ್ ಜೈಯಿನ್ನ. ಹ್ಞೂ ನನಗೆ ಹಂಗೆ ಅನ್ನೋ ಸೊತಿ ನೋಡ್ಬಿಟ್ರೆ ಹಿಡಿದು ಕೀಳೋ ನಮ್ಮಂಗ ಅವತ್ತು ಮಕ್ಕನೆಲ್ಲ. ಏನು ಅಂಕಲ್ ಕೈತಾಳೆ ಕುಕ್ಕೊಂಡು. ಹ್ಞೂ ಕುಲಿ ಹೋಗ್ತಾರೆ ಉಂಬಲ್ಲ ತಿಂಬಲ್ಲ ಅಂತ ಅಂಕಲ್ ಕೈತಾಳೆ. ಹ್ಞೂ ನಾನು ಯಾವಳು ಇಕ್ತಾಳೆ ಇನ್ನೊಂದು ಸೌತಿಗೆ ಅನ್ಕೊಂತಿದ್ದೆ. ಹ್ಞೂ ಯಾವಳು ಹಿಡ್ಕೊಂಡು ಅಣಿಯಲ್ವೇ ಇವಳನ್ನ ಅನ್ಕೊಂತಿದ್ದೆ. ರಂಗಮ್ಮ ಹೆಂಗ ಸರಿಯಾಗಿ ಅಣದ್ಬಿಟ್ಲು ಇವತ್ತು. ಹಂಗೆ ಆಗ್ಬೇಕು ಅವಳಿಗೆ, ಹಂಗೆ ಆಗ್ಬೇಕು. <laughs> ಅವಳು ತಿಪ್ಪಕ್ಕೆ ಕೊಡ್ತಾಳೆ ನಮ್ಮ, ಅವಳು ಊರೆಲ್ಲ ಸಾಲ ಮಾಡ್ಕೊಂಡವಳೆ, ಅವಳಿಗೆ ಕೊಡಿಸಿ ಇವಳು ಅನ್ಭವಿಸೋದಂಥದ್ದೇನಮ್ಮ. ಆ ಇವಳು ಅವತ್ತು ಏ ನಾನು ಕೊಡ್ತೀನಿ ಬಿಡು, ಅವಳು ಕೊಡಲಿಲ್ಲ ಅಂದರೆ ಅಂತ ಅವತ್ತು ಹೇಳ್ತಿದ್ಲು ಮನೆ ದಿನ. ಹಾಂ ಅದಕ್ಕೆ ಬೈನಾಗ ಬಂದು ಕೊಟ್ಬಿಡ್ತಾರೆ, ಅವಳು ಕೊಡಲಿಲ್ಲ ಅಂದ್ರೆ ನಾನೆಲ್ಲ ಬತ್ತೀನಿ ಸುಮ್ಮನಿರು ಅಂತ ಹೇಳಿಳು. ಇವಾಗ ಅಲ್ಲಿ ಹಿಂಗೆ ತಿರುವಡಿಯಕ್ಕೆ ನೋಡಿದ್ಲು ಇವಳು ಜಾರ್ಕೆ ಮಕ್ಕಿ. ಹ್ಞೂ ಅವಳು ಎತ್ತಕ್ ಬಿಟ್ಟಾಳು ರಂಗಕಾಯಿ. ಹಾಂ ಇವಳು ಯಾಕೆ ಹೇಳ್ಬೇಕಾಯ್ತಮ್ಮ ಅವಳು ಕೊಡಲಿಲ್ಲ ಅಂದ್ರೆ ನಾನು ಕೊಡ್ತೀನಿ ಅಂತ. ಇವಳು ಹೇಳ್ಬೇಕು ಇಂಥರ್ ತಕ್ಕ ಸುಮ್ಮನೆ ಹೋಗಿ ರಂಗಮ್ಮಂತ ಕೇಳೆ ತಿಪ್ಪಕ್ಕ ಅಂತ ಹೇಳಿ ಇವಳು ಸುಮ್ಮನೆ ಹೇಳ್ ಕಳಿಸ್ಬೇಕಾ, ಏ ನಾನು ಕೊಡಿಸ್ತೀನಿ, ಹ್ಞೂ ನಾನು ಕೊಡ್ತೀನಿ ಅಂತ ಬಿಲ್ಡಪ್ಪಿಗೆ ಕೊಡಿಸಿಳು. ಇವಾಗ ನೋಡಿ ಇವಳು ತಾಗಿ ಇವಳು ಏ ರಿಕ್ಷೆ ಮಂಗಾತು ಯಾಕಂಡು ಹೇಳ್ತಾಡಿ ಇನ್ನು ಅವಳು ತಾಕಿ, ಇನ್ನು ಅವಳು ಏನು ಅಂತಾಳೋ ಏನೋ.
ಅವಳೇನಂತಾಳೆ ಇವಾಗ? ಏನಂತ ಇಲ್ಲಮ್ಮ. ಹ್ಞೂ ನಾನೇನು ರಂಗಕಯ್ಯ ಏ ನಾನೇನು ಕೇಳಿದ್ನಿ, ಜಯಮ್ ತಾನು ಇಸ್ಕೊಟ್ಟಳ, ನಾನು ಜಯಮ್ಮ ಕೈ ಕೊಡ್ತೀನಿ ಅಂತಾಳ ಅವಳು. ಹ್ಞೂ ಅಷ್ಟೇನಿ, ಅವಳು ಹಿಂಗೆ ತಿರ್ವಡಿತಾಳೆ ನೋಡು. ಅವಳು ತಿಪ್ಪಕ್ಕೆ ಕೇಳಕ್ಕೆ ಹೋದ್ರಿ ಏ ನಾನು ಕೊಡ್ತೀನಮ್ಮ ಇವಾಗ ಇಲ್ಲ ಸದ್ಯಕ್ಕೆ, ಹ್ಞೂ ಕೊಡ್ತೀವಿ ಕೊಡಲ್ಲ ಅಂಬಲ್ಲ, ಹಂಗೆ ಹಿಂಗೆ ಅಂತ ತಿರ್ವಡಿತಾಳೆ ನೋಡಿ. ಇಸ್ಕೋಬೇಕಾರೆ ಮಾತ್ರ ಯಕ್ಕ ಯಮ್ಮ ಯಪ್ಪ ಅಂತಾಳೆ. ಅವಳು ಊರೆಲ್ಲ ಸಾಲ ಮಾಡ್ಕೊಂಡಾಳ ಅವಳು. ಹ್ಞೂ ಇಲ್ಲ ಅಂತಾಳೆ. ಏನು ಅವಾಗ ಏನು ಮಾಡೋಕ್ಕಾಗುತ್ತ ಅವಳನ್ನ? ನೀರು ಆಗಬೇಕು ಇವಳು ಅವಳಿಗೆ. ಹ್ಞೂ ಏನು ಬೇಕಮ್ಮ ಕಂಡರಿ ಕೊಡ್ಸೋ ಅಂಥದ್ದು ಇವಳಿಗೆ? ಹಾಂ ಆಗಬೇಕು. ನಾನು ಯಾರು ಇವಳನ್ನ ಈ ಪಾಟಿ ಹಿಂಗೆ ಮಾತಾಡ್ತಾಳೆ ದೌಲತ್ನಾಗೆ, ಯಾರು ಎಳ್ಯಾಳ್ಕೊಂಡು ಒಯ್ಯಲ್ವೇ ಇನ್ನು ಇವಳನ್ನ ಅಂತಿದ್ದಿ. ಹ್ಞೂ ಆಗಬೇಕು. <laughs> ಸಣ್ಣಿಂಗ ಕೈ ಕೊಟ್ಟೆ ದಿನ ಜಗಳಕ್ಕೆ ಬರ್ತಾಳಲ್ಲ, ಅಚ್ಚ ಅವಳು ನೋಡಿರಾಗಲ್ಲ ಅಲ್ಲಿ ನಿನಗೆ. ಲೊಡು ಲಸ್ಮಕ್ಕ ನಾನು ಸತಿ ನೋಡ್ಬಿಟ್ರೆ ನನಗೆ ಮಕಾನೇ ಹಿಡಿದು ಕೀಳ ನಮ್ಮಂಗಾಗುತ್ತೆ. ಹ್ಞೂ ಹೆಂಗೆ ಅಂಕ್ಲು ಮಾತಾಡುತ್ತೆ, ಅಯ್ಯಯ್ಯಪ್ಪ ಏನು ಹಂಗೆ ಇದ್ರದ್ದೇನೆ ಯಾರು ಕಂಡಿಲ್ಲಮ್ಮಂಗೆ ಮಾತಾಡುತ್ತೆ. ಏನು ನಾನು ಹಂಗೆ ಹಿಂಗೆ ನನ್ನ ತಗ ಐವತ್ತು ರೂಪಾಯಿ ಇದ್ರೆ ಯಾರು ನಾನು ಕೊಟ್ಟು ಬಿಡ್ತೀನಿ, ನನ್ನ ಕಷ್ಟ ಸುಖಕ್ಕೆ ಹಾಕ್ತೀನಿ ಅಂತ ಹೆಂಗೆ ಮಾತಾಡ್ತಾಳೆ ಹಂಗೇನಿ. ಹ್ಞೂ ನಾನು ಕೊಡಲ್ವಂತೆ ಅವಳು ಕೊಡ್ತಾಳಂತೆ, ಅದನ್ನ ಅಂಕ್ಲು ಮಾತಾಡ್ತಾಳೆ. ಒಂದು ಐದು ನಿಮಿಷ ಬಾಯಿ ಸುಮ್ಮನಿರಲ್ಲ ಕಣಿ. ಹ್ಞೂ ಯಾರನ ಯಾತನ ಹಾಕಲ್ವೇ ಬಾಯಿಗೆ ಪೆವಿಕಿಕ ಯಾತನ ತಕೊಂಡು ಗಮ್ ಗಿಮ್ ತಕೊಂಡು ಹೊಂಟಾಕಲ್ವೇ ಅಮ್ಮಂಗಾಗುತ್ತೆ ನನಗೆ ದೇವ್ರಾಣೆಗೂ. ಹಂಗೆ ಮಾತಾಡ್ತಾಳೆ ಹಂಗೇನಿ. ಹ್ಞೂ ಅದಕ್ಕೇನಿ ಸರಿಯಾಗಿ ಇವಾಗ ಒಣದ್ಲು ನೋಡ್ರಿ ರಂಗಮ್ಮ, ನನಗಂತೂ ಬೋಲ್ ಸಂತೋಷ ಆತು. ಗೌರಮ್ಮನು ಬಂದ್ಲು, ಗೌರಮ್ಮನ ಕೂಟ ಅವತ್ತು ಹಂಗೆ ಹೋಗಿದ್ಲಲ್ಲೇನೆ ಅವಳು ಜೈ ನಿನ್ ಕೂಟ ಹಂಗೆ ಬಂದಿದ್ಲಲ್ಲೇ ಜಗಳಕ್ಕೆ. ಏ ಅವಳು ಜಗಳ ಮಾಡ್ದಿಲ್ಲದ ಯಾರು ಕುಟ್ಟೆ ಅವಳು. ಹ್ಞೂ ಎಲ್ಲರ ಕೂಟ ಹೋಗುತ್ತೆ, ಅದಕ್ಕಿನ್ನೇನು ಆಗುತ್ತಿಲ್ಲ, ಯಾರನ್ನ ಜಗಳಕ್ಕೆ ಬಂದ್ರೆ ಸಾಕು ಅಂತ ಕಾತ್ಕೊಂಡಿರ್ತಾಳೆ. ಹ್ಞೂ ಈಗ ಯಾರು ಕೂಟ ಹೋಗಿದ್ಲ ಅಲೇನಿ? ಏ ಯಾರು ಕೂಟ ಹೋಗಿರ್ಲಿಲ್ಲ ರಂಗಮ್ಮ, ಒದ್ದು ಎಳ್ಕೊಂಡು ಹೋದ್ಲು. ತಿಪ್ಪಕ್ ದುಡ್ಡು ತಿಪ್ಪಕ್ಕೆ ದುಡ್ಡು ಕೊಡ್ಸಿದ್ಲಂತೆ ಜಾಮೀಲಾಗಿ ಐದು ಸಾವಿರನ. ಅದಕ್ಕೆ ಕೇಳಿರಿ ಏ ನಾನೆಲ್ಲ ಕೊಡ್ತೀನಿ ಅವಳು ಕೊಡ್ಲಿಲ್ಲ ಅಂದ್ರೆ ಅಂತ ಹೇಳಿ ಕೊಡ್ಸಿದ್ಲಂತೆ. ಅದಕ್ಕೆ ಕೇಳಿದ್ಕೆ ಇವಾಗ ಏನು ಮಾಡೋಣ, ನಮ್ಮ ಅವಳು ಕೊಡಲ್ಲ, ನಾನೇನೋ ಹೇಳ್ದೆ ಕೊಡ್ರಿ ತಾಯಿರ ಕೊಡ್ತಾರೆ ಕಷ್ಟಾಗ ಇದ್ದಾರೆ ಅಂತ ಹೇಳ್ದೆ ಅಂತ ಹಿಂಗೆ ತಿರ್ವಾಡಿಯಕ್ಕೆ ನೋಡಿದ್ಲು. ಅವಳು ರಂಗಮ್ಮ ಎತ್ತಕ್ಕೆ ಬಿಟ್ಟಾಳು, ಅವಳು ದಿಮ್ಮನ್ನಾಳು. ಹ್ಞೂ ಸ ಜುಟ್ಟು ಹಿಡ್ಕೊಂಡು ಸರಿಯಾಗಿ ಎರಡು ಕೊಟ್ಟು ಎಳ್ಕೊಂಡು ಹೋದ್ಲು. ಹ್ಞೂ ಬಾರಿ ಹೋಗೋಣ ಅವಳು ತಕ್ಕೆ ಅಂತ. ಸುಮ್ಮನಿರು ಹಂಗೇನಿ. ಅಯ್ಯ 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 ಮಾತಾಡುತ್ತೆ ಮಾತಾಡುತ್ತೆ ಏನು ಬೇಡ. ಹ್ಞೂ ಯಾರಿಗೂ ಏನು ಕಂಡಿಲ್ಲ ನಮಗೆ, ಏನು ಬಿಲ್ಡಪ್ ಕೊಟ್ಕೊಂಡು ನಾನು ಹಂಗೆ ಹಿಂಗೆ ಏನವ ಹಂಗೆ ಅಂತ ಒಯ್ಬ ಒಂದು ಹೇಳ್ತಾಳೆ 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 ಏನು ಬೇಡ ಹಂಗೇನಿ. ಹ್ಞೂ ನಾನು ಇವಳನ್ನ ಸರಿಯಾಗಿ ಯಾರು ಇಕ್ಕಲ್ವೇ ಅನ್ಕೊಂತಿದ್ದೆ. ಹ್ಞೂ ಇಕ್ಲಿ ಸುಮ್ಮನಿರ ರಂಗಮ್ಮ ಬಿಗ್ಗೆದ್ದಾಳು ಬಿಗ್ಗೆದ್ದಾಳು ಕೈ ಸಿಕ್ಕೊಂಡವಳೆ, ಇಕ್ಲಿ ಸುಮ್ಮನಿರು. <laughs> ಜಯಮ್ಮನ್ನ ಬಿಡು ಅಂತ ಹೇಳಮ್ಮ ಅನ್ಬವ್ರೇ ಇಲ್ಲ. ಹ್ಞೂ ಎಲ್ಲ ಇಕ್ಲಿ ಅವಳನ್ನ ಸ್ಯಾನೆ ಮಾತಾಡ್ತಾಳೆ, ಇಕ್ಲಿ ಸರಿಯಾಗಿ ಅಂತಾರೆ. ಮತ್ತೆ ಹಂಗೆ ಮಾತಾಡ್ತಾಳ ಕೈ ಲಸ್ಮಕ್ಕ ಅವಳು. ಹ್ಞೂ ಸುಮಾರಾಗಿ ಮಾತಾಡಲ್ಲ. ಅಯ್ಯೋ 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 ನೋಡ್ಬೇಕು ಹಂಗೇನಿ. ಅಯ್ಯ ಏನು ಹಂಗೆ ಯಾರು ಕಂಡಿಲ್ಲ ನಮ್ಮಂಗೆ ಹೆಂಗೆ ಮಾತಾಡುತ್ತೆ ಯಾರು ನಾನಾಗಲಿ ಏಕವಚನದಾಗೆ ಏ ಬಾರೋ ಹೋಗೋ ಅಂತಾನು ಇಂತಾನು ಅವಳು ಏಳು ಓಹೋ ಮಾತಾಡೋದು ನೋಡ್ಬೇಕು ಲೌಡಿ ಹಂಗೇನಿ. ಹ್ಞೂ ನನಗಂತೂ ಮಕನೇ ಹೋಗಿ ರಾಶ್ ಹಂಗೆ ಕಿತ್ತು ಬಿಡೋ ನಮ್ಮಂಗೆ ಸಿಟ್ಟು ಬರುತ್ತೆ ಅವಳ್ದ. ಹ್ಞೂ ಮಕ ನೋಡ್ತಿದ್ದಂಗೆ ಇಟ್ಕೊಂಡು ಕಿತ್ತು ಬಿಡೋಣ ಮಕನೇ ನೀನೇ ಅಮ್ಮಂಗಾಗುತ್ತೆ.
ಹ್ಞೂ, ನನ್ನ ಹಂಗೆ ಅವತ್ತು. ಹ್ಞೂ, ನಾನು ಯಾತ್ಕ ಹೋಗಿದ್ದೀನಿ. ಹ್ಞೂ, ಯಾರ ಮಂತಕ್ಕನ ಶಾಂತಮ್ಮರ ಮಂತಕ್ಕಿ ಎರಡು ಹೊಸ್ರಗ ಇದ್ರೆ ಕೊಡ್ರಿ ಅಂತ. ಏಯ್ ಗೌರಮ್ಮ, ಮನೆ ಮನೆ ಹೋಗ್ತೀಯ, ನಾವು ಯಾರು ಒಬ್ರು ಯಾವತ್ತೂ ಕೇಳಲ್ಲಪ್ಪ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ನಾನು ಕೇಳಕ್ಕೆ ಹೋಗಿರೋದು ಶಾಂತಮ್ಮನ, ಈ ಲೌಡಿಗೆ ಏನು ಬೇಕು? ಹ್ಞೂ, ಅವತ್ತಿ ನಾನು ಸೆಂದ ಕೂಗ್ತಿದ್ದೆ ಅವಳನ್ನ, ಅವತ್ತಿಂದ ಮಾತಾಡ್ಸಲ್ಲ ನನ್ನ. ಅವಳ ಹಂಗೆ ಮತ್ತೆ ಯಾರನ್ನ ಯಾತನ ಮಾತಾಡ್ತಿದ್ರೆ ನಂದೆಲ್ಲಿ ಕನಂತ ಮಾತಾಡಕ್ಕೆ ಹೋಗ್ತಾಳೆ. ಹ್ಞೂ, ಮತ್ತೆ ನಾನು ಅವತ್ತು ಇಡ್ಲಿ ಪತ್ರೆ ಕೇಳಕ್ಕೆ ಬಂದಿದ್ನಲ್ಲ ನಿಮ್ಮಂತಕ್ಕಿ, ನಾನು ಹಂಗೇನಿ. ಹ್ಞೂ, ನಾನು ಹಂಗೆ ಮಾತಾಡಿದ್ಲು. ಏ ತಕಬೇಕು, ಆಮೇಲೆ ಮಸ್ತ ಬರ್ತಾರೆ ಪಾತ್ರೆರು ಪಾತ್ರೆರು ಪ್ಲಾಸ್ಟಿಕ್ನವರು, ಈಗ ಒಬ್ರು ಮನೆಗೆ ಹೋಗೋಂಥ ಕಾಲಲ್ಲ, ಈಗ ಹಂಗೆ ಹಿಂಗೆ ಅಂತ ಮಾತಾಡ್ತು. ಹ್ಞೂ, ನಾನು ಸುಮ್ಮನೆ ಬಂದೆ ಇನ್ನು ಅವತ್ತು. ಹ್ಞೂ, ಬೋಲು ಒಳ್ಳೆ ಲೌಡಿ ಅಲ್ಲ, ನಂದೆಲ್ಲಿ ಕನಂತ ಮೂಗ್ ತೋರ್ಸಕ್ಕೆ ಬರ್ತಾಳೆ ಎಲ್ಲನಾಗ್ಲಿ. <laughs> ನಡೀರಿ ಗೌರಮ್ಮ, ನೋಡೋಣ ತಿಪ್ಪಕ್ಕಂತ ಕೇಳ್ಕೊಂಡು ಹೋಗಿ ಅವಳು ಇನ್ನಾನ ಅವಳಿನ್ನ ಏನಂತಾಳ ತಿಪ್ಪಕ್ಕ. ಹ್ಞೂ, ಎಳ್ಕೊಂಡು ಹೋಗಿ ಅವಳು ನಡಿ ನೋಡೋಣ. ಏ ಇವಳು ರಂಗಮ್ಮ ಬಿಗ್ಗ್ಯದಳಲ್ಲ, ಹೋಗಲ್ಲ, ಏನಾನ ಮಾಡಿ ಜಾರ್ಕೆಂತಾಳು ನೋಡಿ ಜಯಮ್ಮ. ಹ್ಞೂ, ನಾಳೆ ಕನ್ನಡ ಕೊಡ್ತೀನಿ, ನನ್ನ ತಗೈತಿ, ಅವು ಬರ್ಬೇಕು ಇವು ಬರ್ಬೇಕು ಅಂತ ಹೇಳ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಜಯ್ಯಿ ಮುಷ್ಣಿ ಮಾಡ್ಕೊಂಡು ಮಾತಾಡೋಳು, ನಾನು ಹಂಗೆ ಹಿಂಗೆ, ನಾನು ಆ ಥರ ಈ ಥರ ಅಂತ ಮಾತಾಡೋಳು. ಹ್ಞೂ, ರಂಗಮ್ಮಗೆ ಸೀಗೆ ಬಿದ್ದವಳು. ಇವಾಗ ಸರಿಯಾಗಿ ಯಾರಿಗ ಐದು ಸಾವಿರ ದುಡ್ಡು ಕೊಟ್ಟು ಅವಳು ಕೊಡಲ್ಲ ಅಂತ ಹೇಳಿ ಕೈ ಕೊಟ್ಟವಳೆ. ಇವಾಗ ಇವಳು ಉಲ್ಟ ಹೊಡಿಯಕ್ಕೆ ನೋಡಿದ್ಲು ರಂಗಮ್ಮ ಬಿಡ್ತಾಳೆ, ಬಿಗ್ಗ್ಯಾದವಳು, ಅವಳು ಬಿಡಲ್ಲ ರಂಗಮ್ಮ. ಹ್ಞೂ, ಒದ್ದೆ ಎಳ್ಕೊಂಡು ಹೇಳಿ ತಿಪ್ಪಕ್ಕಂತಕ್ಕೆ ಇವಾಗ ನೋಡ್ರಿ. ಹ್ಞೂ, ಸರ್ ಸರಿಯಾಗಿ ಹೋಯ್ತಾಳೆ ಇವಾಗ ರಂಗಮ್ಮ ಬಿಗ್ಗ್ಯಾದಳು. ಹ್ಞೂ, ನಾನು ಹಂಗೆ ಅನ್ಕೊಂತಿದ್ದೆ, ಇವಳನ್ನ ಯಾರು ಒಯ್ಯರೇ ಇಲ್ಲ ಇವಳನ್ನ, ಹ್ಞೂ ಬೋಲ್ ಮಾತಾಡ್ತಾಳೆ, ಬೋಲ್ ಮೀರಿ ಅವಳೆ ಅನ್ಕೊಂತಿದ್ದೆ. ಹೆಂಗ ರಂಗಮ್ಮ ಎಳೆ ಎಳ್ಕೊಂಡು ಹೋಯ್ತಾಳೆ, ಒಯ್ಲಿ ಚಂದ ಕೊಯ್ಲಿ. ಹ್ಞೂ, ನಿಮಗೂ ಖುಷಿ ಆಗ್ತಾ ವೀಕ್ಷಕರೇ. ಹ್ಞೂ, ನನಗಂತೂ ತುಂಬ ಖುಷಿ ಆಗ್ಬಿಡ್ತು. ಹ್ಞೂ, ಯಾಕಂದರೆ ನಾನು ನೋಡಿ ಅಂಕ್ಲು ಮಾತಾಡೋದು, ಏನಾನ ಮಾತಾಡೋದು ನಮ್ಮ ಮನೆ ತಾಗಿ ಬರೀನಿ ಇಂಥ ಮಾಡಾಳು. ಹ್ಞೂ, ನಮ್ಮ ಅಕ್ಕ ನೋಡಿ ನೋಡಿ ಬೈಕ್ಯಮ್ಮದು ಬಾಯಿ ಒಂದು ಕ್ಷಣ ಸುಮ್ಮನೆ ಇರ್ತಿರ್ಲಿಲ್ಲ. ನಾನು ಸರಿಯಾಗಿ ಅನ್ಕೊಂತಿದ್ದೆ, ಅದಕ್ಕೆ ಸರಿಯಾಗಾತು. ಹ್ಞೂ ಹ್ಞೂ ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.